Boss ಮನೆಯಲ್ಲೂ ಕೂಡ ಅಷ್ಟೇ, ಯಾರು ಕೂಡ ಅವರು ಬೇಜಾರು ಮಾಡಿದ್ರು ತನಿಷಾ ಅವ್ರ ಜೊತೆ ನಿಂತ್ಕೋತಾ ಇದ್ರು.
ನಿಂತ್ಕೋತಾ ಇದ್ರು. ಹೌದು.
ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ತನಿಷ್ ಅವ್ರ ಜೊತೆ ನೀವು ಮಾತಾಡಿದ್ರ?
ಇಲ್ಲ, ಏನು ಮಾತಾಡಕ್ ಸಿಕ್ಕಿಲ್ಲ ನನಗೆ, ಮಾತಾಡಕ್ ಸಿಕ್ಕಿಲ್ಲ ನನಗೆ.
ಓಕೆ, ಇವಾಗೆಲ್ಲ ಬಿಗ್ ಬಾಸ್ ಆಯ್ತು, ಕಾರ್ತಿಕ್ ಅವ್ರು ವಿನ್ ಆಗಿದ್ದಾರೆ, ಏನೋ ಒಂದು ಅವ್ರು ಗುರಿ ಇಟ್ಕೊಂಡಿದ್ರೆ, ಏನೋ ಒಂದು ಇಟ್ಕೊಂಡು ನಾನು ವಿನ್ ಆಗಿದ್ದಾರೆ, ಏನೋ ಒಂದು ಹೀರೋ ಆಗ್ಬೇಕು, ಆ ಥರದ್ದು ಇನ್ನೂ ಅವ್ರ ಡ್ರೀಮ್ ಎಲ್ಲ ತುಂಬಾ ಇದೆ.
ಇದೆ, ಒಂದು ಮನೆ ಕಟ್ಟಬೇಕು ಅನ್ನೋ ಆಸೆ ಇದೆ.
ನಿಮ್ಗೆ ಯಾವ ತರ ನನ್ನ ಮಗ ಯಾವ ತರ ಗೂಡ್ ಕಟ್ಬೇಕು ಅನ್ನೋದು ಆಸೆ ಅಂತ?
ಒಂದು ಮನೆ ನಾವಿರೋದಕ್ಕೆ ಸ್ವಂತ ಅಂತ ಮನೆ ಬೇಕು. ನಾವು ಸುಮಾರು ಅವಾಗಿಂದನೂ ಬಾಡಿಗೆ ಮನೇಲೇ ಇದ್ದು ಇದ್ದು ಇದುವರೆಗೂ ಬಂದಿದ್ದೀವಿ. ಇನ್ನಾದ್ರೂ ಒಂದು ಸ್ವಂತ ಮನೆ ಅಂತ ಇರಬೇಕು ನಮಗೆ ಅಂತ ನನ್ನದೊಂದು ಆಸೆ ಅಷ್ಟೇ.
ಆಸೆ ಇದೆ ಅಂದ್ರೆ ಎಲ್ಲ
ಅವನಿಗೂ ಅದು ಆಸೆ, ನನ್ನ ಮಗನಿಗೂ ಆಸೆ ಅದು. ನಮ್ಮಮ್ಮನಿಗೊಂದು ಮನೆ ಕಟ್ಕೊಡ್ಬೇಕು. ಹಿಂಗೆ ಎಲ್ಲಿ ಇದು ನಮ್ಗೆ ಈ ಬೆಂಗಳೂರಲ್ಲಾದ್ರೂ ಓಕೆ, ಮೈಸೂರಲ್ಲಾದ್ರೂ ಓಕೆ, ಒಂದು ನಮ್ದು ಅಂತ ಒಂದು ಮನೆ ಇರಬೇಕು ಅಂತ ಆಸೆ ಅಷ್ಟೆ.
ಅಲ್ಲಿ ಪ್ರತಿಯೊಂದು ಕ್ಷಣದಲ್ಲೂ ಹೇಳ್ತಿದ್ರು, ನಾನು ಬಂದಿರೋದೇ ನನ್ನ ತಾಯಿಗೋಸ್ಕರ, ನಾನು ಆಡ್ತಿರೋದೇ ತಾಯಿಗೋಸ್ಕರ, ನನ್ನ ತಾಯಿಗೆ ಒಂದು ಗೂಡು ಕಟ್ಕೊಡ್ಬೇಕು, ಅದೇ ನನ್ನ ಆಸೆ ಅಂತೆಲ್ಲ ಹೇಳ್ತಾ ಇದ್ರು.
ಹೌದು, ನಿಜ ನಿಜ ಅದು.
ಅದೆಲ್ಲ ನೋಡಿದಾಗ ನಿಮ್ಗೆ ಖಂಡಿತ ಅಳು ಬಂದಿರುತ್ತೆ.
ಬಂದಿದೆ ಬಂದಿದೆ. ಅಲ್ಲಿ ಇದ್ರಲ್ಲೂ ಫಿನಾಲಿನಲ್ಲೂ ಲಾಸ್ಟಲ್ಲಿ ನನ್ಗೆ ಅದೇ ಅನ್ಸಿದ್ದು. ಅವ್ನು ಹೇಳ್ಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಹೌದು, ತುಂಬ ಖುಷಿ ಆಗುತ್ತೆ. ಹಂಗೆ ನಾನು ಈ ಮಾತನ್ನ ಅವ್ನು ಯಾವಾಗಲೂ ಹೇಳ್ತಾನೆ, ನಾನು ಮನೆ ಕಟ್ಕೊಡ್ತೀನಿ ನಿಮಗೆ, ಸುಮ್ಮನೆ ಇರಿಯಮ್ಮ ಅಂತ ಹೇಳ್ತಿರ್ತಾ ಇದ್ದ. ಇವಾಗಲೂ ಅದನ್ನೇ ಹೇಳ್ತಾನೆ ಅವನು. ನನಗೆ ತುಂಬ ಖುಷಿ ಆಗುತ್ತೆ.
ತುಂಬಾ ಖುಷಿ. ಓಕೆ, ಕಾರ್ತಿಕ್ ಅವ್ರಿಗೆ ಇನ್ನೇನಾದ್ರು ನೀವು ಹೆಣ್ಣು ನೋಡ್ಬೇಕು, ಅವ್ರಿಗೆ ಒಂದು ಈ ತರದ್ದೊಂದು ಹುಡುಗಿ ಬೇಕು ಅಂತ ಇದ್ರೆ ನಿಮ್ಮ ಸೊಸೆ ಯಾವ ರೀತಿ ಇರ್ಬೇಕಂತ ನಿಮ್ಮ ಆಸೆ?
ಒಳ್ಳೆ ಹುಡುಗಿ ಆಗಿರ್ಬೇಕು, ನನ್ನ ಮಗನ್ ಚೆನ್ನಾಗಿ ನೋಡ್ಕೋಬೇಕು. ನನ್ನನ್ನು ನೋಡ್ಕೊಳ್ದಿರೋ ಪರವಾಗಿಲ್ಲ, ನನ್ನ ಮಗನ್ ಚೆನ್ನಾಗಿ ನೋಡ್ಕೊ, ನನ್ನ ಮಗಳಾಗಿ ನೋಡ್ಕೋತೀನಿ ಅವಳನ್ನ. ಅಂತ ಹುಡುಗಿ ಸಿಕ್ಕಿದ್ರೆ ಒಳ್ಳೇದು ಅಂತ ನನ್ನ ಆಸೆ.
ಓಕೆ, ಈಗ ಜನರು ಇಷ್ಟೊಂದು ಪ್ರೀತಿ ತೋರಿಸ್ತಿದ್ದಾರೆ ನಿಮ್ಮ ಮೇಲೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ಅಂತ ಆ ಪ್ರೀತಿಗೆ?
ಹೌದು, ಅವ್ರಿಗೆ ಹೇಳಲೇಬೇಕು. ಕರ್ನಾಟಕದ ಸಮಸ್ತ ಕನ್ನಡಿಗರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಈ ನನ್ನ ಮಗನಿಗೆ ಬಿಗ್ ಬಾಸ್ ಅಂತ ಒಂದು ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಕ್ಕೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಸುದೀಪ್ ಸರ್ಗೆ ನನ್ನ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೀನಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.